ಒಂದು ಒಂದು ಅದ್ಭುತವಾದ ಲಾಜಿಕ್ ನಿಮಗೆ ಹೇಳ್ತೀನಿ. ಇದು siddaramaiah ಅಭಿಮಾನಿಗಳಿಗೆ ಭಾಳ ಖುಷಿ ಕೊಡುವಂಥ ವಿಚಾರ, ಅನೇಕ ಕಾಂಗ್ರೆಸ್ಸಿಗರಿಗೂ ಕೂಡ ಖುಷಿ ಕೊಡುವಂಥ ವಿಚಾರ. ಏನು ಬನ್ನಿ ನೋಡೋಣ. ನೋಡಿ ನೋಡಿ ಇಲ್ಲಿ ದೇವರಾಜ ಅರಸು ಆಳಿದ ದಿನ ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನ ಆಳಿದ್ದಾರೆ. ಅತಿ ಹೆಚ್ಚು ದಿನ ಕರ್ನಾಟಕ ರಾಜ್ಯವನ್ನು ಆಳಿದಂಥವರು ಡಿ ದೇವರಾಜ ಅರಸು, ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನ. ಎಸ್ ನಿಜಲಿಂಗಪ್ಪ ಅದಕ್ಕಿಂತ ನೆಕ್ಸ್ಟ್ ಎರಡು ಸಾವಿರದ ಏಳ್ನೂರ ಮೂವತ್ತು ದಿನ. siddaramaiah ನವರು ಮೂರನೇ ಸ್ಥಾನದಲ್ಲಿದ್ದಾರೆ, ಎರಡು ಸಾವಿರದ ಇನ್ನೂರ ಮೂವತ್ತು ದಿನ, ಎರಡು ಸಾವಿರದ ಇನ್ನೂರ ಮೂವತ್ತು ದಿನ. ಒಂದು ವೇಳೆ ಒಂದು ವೇಳೆ ಕರ್ನಾಟಕ ರಾಜ್ಯದ ರಾಜ್ಯವನ್ನು ಅತಿ ಹೆಚ್ಚು ದಿನ ಆಳದಂತಹ ಕೀರ್ತಿ siddaramaiah ನವರಿಗೆ ಬರಬೇಕು ಅಂತಂದರೆ ಅವರು ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರ ತನಕ ಮುಖ್ಯಮಂತ್ರಿ ಆಗಿರಬೇಕು. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತು ಅಂದರೆ ಐನೂರ ಅರವತ್ನಾಲ್ಕು ದಿನ ಮುಖ್ಯಮಂತ್ರಿ ಆಗಿರಬೇಕು. ಐನೂರು ಇನ್ನು ಮುಂದೆ ಐನೂರ ಅರವತ್ನಾಲ್ಕು ದಿನ ಅಂತಂದರೆ ಹದಿನೆಂಟು ತಿಂಗಳು ಮತ್ತು ಎಂಟು ದಿನ, ಒಂದೂವರೆ ವರ್ಷ ಸಾಧ್ಯತೆ ಇದೆ. ಆದರೆ ಅಂದರೆ ಮೂವತ್ತ ಮೂರು ತಿಂಗಳು ಅವರು ಮುಖ್ಯಮಂತ್ರಿ ಆಗಬೇಕು. ಫಿಫ್ಟಿ ಫಿಫ್ಟಿ ಅಥವಾ ಏನೋ ಎರಡೂವರೆ ವರ್ಷ ಎರಡೂವರೆ ವರ್ಷ ಲೆಕ್ಕದಲ್ಲಿ ಮೂವತ್ತು ತಿಂಗಳಾಗತ್ತೆ. ಮೂವತ್ತ ಮೂರು ತಿಂಗಳು ಅವರೇನಾದರೂ ಮುಖ್ಯಮಂತ್ರಿ ಆದರೆ ಕರ್ನಾಟಕ ರಾಜ್ಯವನ್ನಾಳಿದ ಅತಿ ಹೆಚ್ಚು ದಿನ ಆಳಿದಂಥ ಕೀರ್ತಿ siddaramaiah ನವ್ರಿಗೆ ಬರುತ್ತೆ. ಇನ್ನು ಎರಡು ಸಾವಿರದ ಏಳ್ನೂರ ಮೂವತ್ತು ಕರೆಕ್ಟಾಗಿ ಎರಡೂವರೆ ವರ್ಷಕ್ಕೆ ಇವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ ನಿಜಲಿಂಗಪ್ಪ ಅವರ ದಾಖಲೆಗೆ ಸರಿಗಟ್ತಾರೆ. ನೋಡಿ, ಐನೂರು ಐನೂರ ಅರವತ್ನಾಲ್ಕು, ಎರಡು ತಿಂಗಳು ಆ ಕಡೆ ಈ ಕಡೆ ಇರೋದು. ಹಾಗಾಗಿ ಮೂವತ್ತ ಮೂವತ್ತ ಮೂವತ್ತು ಅಡ್ಜಸ್ಟ್ ಆಗಿದ್ದರೆ, ಮೂವತ್ತ ಮೂವತ್ತು ತಿಂಗಳು ಅಂತ ಏನಾದರೂ ಹೈಕಮಾಂಡ್ ನಿರ್ಧಾರ ಮಾಡಿದರೆ, ಒಂದು ಮೂರು ತಿಂಗಳು ಏನಾದರೂ ಜಾಸ್ತಿ ಅವಕಾಶ ಸಿಕ್ಕಿದ್ರೆ siddaramaiah ನವರಿಗೆ, ಐದು ವರ್ಷ ಸಿಕ್ಕಿದ್ರೆ ಅದನ್ನು ಹೇಳುವಂಗೆ ಇಲ್ಲ, ಅದು ದೊಡ್ಡ ರೆಕಾರ್ಡ್ ಆಗುತ್ತೆ. ಇದೊಂದು siddaramaiah ಅಭಿಮಾನಿಗಳು ಇದನ್ನು ಟ್ರೋಲ್ ಮಾಡ್ಕೋಬೋದು ಬೇಕಾದಷ್ಟು. ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರ ತನಕ ಮುಖ್ಯಮಂತ್ರಿಯಾಗಿ siddaramaiah ನವರಿದ್ದರೆ ಕರ್ನಾಟಕವನ್ನು ಅತಿ ಹೆಚ್ಚು ದಿನ ಆಳಿದ ಕೀರ್ತಿಗೆ siddaramaiah ಪಾತ್ರರಾಗ್ತಾರೆ. ಒಂದು ಒಂದು ಅದ್ಭುತವಾದ ಲಾಜಿಕ್ ನಿಮಗೆ ಹೇಳ್ತೀನಿ. ಇದು siddaramaiah ಅಭಿಮಾನಿಗಳಿಗೆ ಭಾಳ ಖುಷಿ ಕೊಡುವಂಥ ವಿಚಾರ, ಅನೇಕ ಕಾಂಗ್ರೆಸ್ಸಿಗರಿಗೂ ಕೂಡ ಖುಷಿ ಕೊಡುವಂಥ ವಿಚಾರ. ಏನು ಬನ್ನಿ ನೋಡೋಣ. ನೋಡಿ ನೋಡಿ ಇಲ್ಲಿ ದೇವರಾಜ ಅರಸು ಆಳಿದ ದಿನ ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನ ಆಳಿದ್ದಾರೆ. ಅತಿ ಹೆಚ್ಚು ದಿನ ಕರ್ನಾಟಕ ರಾಜ್ಯವನ್ನು ಆಳಿದಂಥವರು ಡಿ ದೇವರಾಜ ಅರಸು, ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ದಿನ. ಎಸ್ ನಿಜಲಿಂಗಪ್ಪ ಅದಕ್ಕಿಂತ ನೆಕ್ಸ್ಟ್ ಎರಡು ಸಾವಿರದ ಏಳ್ನೂರ ಮೂವತ್ತು ದಿನ. siddaramaiah ನವರು ಮೂರನೇ ಸ್ಥಾನದಲ್ಲಿದ್ದಾರೆ, ಎರಡು ಸಾವಿರದ ಇನ್ನೂರ ಮೂವತ್ತು ದಿನ, ಎರಡು ಸಾವಿರದ ಇನ್ನೂರ ಮೂವತ್ತು ದಿನ. ಒಂದು ವೇಳೆ ಒಂದು ವೇಳೆ ಕರ್ನಾಟಕ ರಾಜ್ಯದ ರಾಜ್ಯವನ್ನು ಅತಿ ಹೆಚ್ಚು ದಿನ ಆಳದಂತಹ ಕೀರ್ತಿ siddaramaiah ನವರಿಗೆ ಬರಬೇಕು ಅಂತಂದರೆ ಅವರು ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರ ತನಕ ಮುಖ್ಯಮಂತ್ರಿ ಆಗಿರಬೇಕು. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತು ಅಂದರೆ ಐನೂರ ಅರವತ್ನಾಲ್ಕು ದಿನ ಮುಖ್ಯಮಂತ್ರಿ ಆಗಿರಬೇಕು. ಐನೂರು ಇನ್ನು ಮುಂದೆ ಐನೂರ ಅರವತ್ನಾಲ್ಕು ದಿನ ಅಂತಂದರೆ ಹದಿನೆಂಟು ತಿಂಗಳು ಮತ್ತು ಎಂಟು ದಿನ, ಒಂದೂವರೆ ವರ್ಷ ಸಾಧ್ಯತೆ ಇದೆ. ಆದರೆ ಅಂದರೆ ಮೂವತ್ತ ಮೂರು ತಿಂಗಳು ಅವರು ಮುಖ್ಯಮಂತ್ರಿ ಆಗಬೇಕು. ಫಿಫ್ಟಿ ಫಿಫ್ಟಿ ಅಥವಾ ಏನೋ ಎರಡೂವರೆ ವರ್ಷ ಎರಡೂವರೆ ವರ್ಷ ಲೆಕ್ಕದಲ್ಲಿ ಮೂವತ್ತು ತಿಂಗಳಾಗತ್ತೆ. ಮೂವತ್ತ ಮೂರು ತಿಂಗಳು ಅವರೇನಾದರೂ ಮುಖ್ಯಮಂತ್ರಿ ಆದರೆ ಕರ್ನಾಟಕ ರಾಜ್ಯವನ್ನಾಳಿದ ಅತಿ ಹೆಚ್ಚು ದಿನ ಆಳಿದಂಥ ಕೀರ್ತಿ siddaramaiah ನವ್ರಿಗೆ ಬರುತ್ತೆ. ಇನ್ನು ಎರಡು ಸಾವಿರದ ಏಳ್ನೂರ ಮೂವತ್ತು ಕರೆಕ್ಟಾಗಿ ಎರಡೂವರೆ ವರ್ಷಕ್ಕೆ ಇವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ ನಿಜಲಿಂಗಪ್ಪ ಅವರ ದಾಖಲೆಗೆ ಸರಿಗಟ್ತಾರೆ. ನೋಡಿ, ಐನೂರು ಐನೂರ ಅರವತ್ನಾಲ್ಕು, ಎರಡು ತಿಂಗಳು ಆ ಕಡೆ ಈ ಕಡೆ ಇರೋದು. ಹಾಗಾಗಿ ಮೂವತ್ತ ಮೂವತ್ತ ಮೂವತ್ತು ಅಡ್ಜಸ್ಟ್ ಆಗಿದ್ದರೆ, ಮೂವತ್ತ ಮೂವತ್ತು ತಿಂಗಳು ಅಂತ ಏನಾದರೂ ಹೈಕಮಾಂಡ್ ನಿರ್ಧಾರ ಮಾಡಿದರೆ, ಒಂದು ಮೂರು ತಿಂಗಳು ಏನಾದರೂ ಜಾಸ್ತಿ ಅವಕಾಶ ಸಿಕ್ಕಿದರೆ siddaramaiah ನವರಿಗೆ, ಐದು ವರ್ಷ ಸಿಕ್ಕಿದರೆ ಅದನ್ನು ಹೇಳುವಂಗೆ ಇಲ್ಲ, ಅದು ದೊಡ್ಡ ರೆಕಾರ್ಡ್ ಆಗುತ್ತೆ. ಇದೊಂದು siddaramaiah ಅಭಿಮಾನಿಗಳು ಇದನ್ನು ಟ್ರೋಲ್ ಮಾಡ್ಕೋಬೋದು ಬೇಕಾದಷ್ಟು. ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರ ತನಕ ಮುಖ್ಯಮಂತ್ರಿಯಾಗಿ siddaramaiah ನವರಿದ್ದರೆ ಕರ್ನಾಟಕವನ್ನು ಅತಿ ಹೆಚ್ಚು ದಿನ ಆಳಿದ ಕೀರ್ತಿಗೆ siddaramaiah ಪಾತ್ರರಾಗ್ತಾರೆ.